ವೀಕ್ಷಕರ, ವೀಕೆಂಡ್ ನಲ್ಲಿ ಅದ್ಭುತವಾಗಿಯೂ ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಡ್ಯಾನ್ಸ್ ಅನ್ನ ಎಂಜಾಯ್ ಮಾಡಬಹುದು. ಏನಕ್ಕೆ ಅಂದ್ರೆ ವಿನಯ್ ಅವರನ್ನ ಸೋಲ್ಸ್ಬಿಟ್ಟಿದ್ದಾರೆ Prathap. Prathap ಅವರ ಒಂದು ಡ್ಯಾನ್ಸ್ ಅನ್ನ ಕಂಡು ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಒನ್ಸ್ ಮೋರ್ ಎನ್ನುವಷ್ಟು ರೀತಿ Prathap ಅವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. Prathap ಅವರನ್ನ ಪ್ರತಿಯೊಬ್ರು ಕೂಡ ಈಗ ಸದ್ಯಕ್ಕೆ ಒಂದು ಅದ್ಭುತ ಎಪಿಸೋಡ್ಸ್ ಗಳನ್ನೇ ನೋಡಬಹುದು. ಅಂದ್ರೆ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಸೀರಿಯಲ್ಸ್ ಅಂತೆ, ಕೆಂಡ ಸಂಪಿಗೆ ಸೀರಿಯಲ್ ಸಂತಿಯಲ್ಲಿ ಇದೇ ವೀಕೆಂಡ್ ಅಂದ್ರೆ ಒಂದು ಭಾನುವಾರದ ಒಂದು ದಿವಸ ಸಖತ್ತಾಗಿ ಕೂಡ ಕಾಣಿಸ್ಕೊಳ್ತಾ ಇರ್ತಾರೆ. ಕಳೆದ ವಾರ ಹೊಸಪೇಟೆಗೆ ಹೋಗಿದ್ರು, ಅಲ್ಲಿ ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. Prathap ಅವರ ಜೊತೆ ಒಂದು ಪೈಪೋಟಿಯಾಗಿ ವಿನಯ್ ಅವರು ಕೂಡ ಮಾಡಿರ್ತಾರೆ. ಆದ್ರೆ ವಿನಯ್ ಅವರು ಸೋತಿದ್ದಾರೆ, Prathap ಗೆದ್ದಿದ್ದಾರೆ. ಆ ರೀತಿಯ ಒಂದು ಪರ್ಫಾರ್ಮೆನ್ಸ್ Prathap ಅವರ ಕಡೆಯಿಂದ ಸಿಕ್ಕಿತ್ತು. ಎಂದಿನಂತೆ ಸುದೀಪ್ ಅವರ ಸಾಂಗ್ ಅನ್ನಂತೂ ಅವರು ಮರೆಯೋದಿಲ್ಲ. ಯಾಕೆಂದ್ರೆ ಅವರ ಒಂದು ಸಾಂಗಿಗೆ ಡ್ಯಾನ್ಸ್ ಮೊದಲಿಗೆ ಮಾಡೋದು. ಯಾಕಂದ್ರೆ ಆ ಒಂದು ಸಾಂಗ್ ಮೂಲಕವೇ ಬಿಗ್ ಬಾಸ್ ಮನೆ ಒಳಗಡೆ ಗುರುತಿಸಿಕೊಂಡಿದ್ದು ಅಂದ್ರೆ ವಿಷ್ಣುವರ್ಧನ ಸಿನಿಮಾದ ಸಾಂಗ್ ಸುದೀಪ್ ಸರ್ ಅವರದ್ದು. ಅಲ್ಲಿಂದಾನೇ ಅವರು ಅವರ ಒಂದು ಜರ್ನಿ, ಡ್ಯಾನ್ಸಿಂಗ್ ಜರ್ನಿ ಶುರುವಾಗಿದೆ. ಹೀಗಾಗಿ ಡ್ಯಾನ್ಸ್ ಅನ್ನ ತುಂಬಾ ಜನ ಇಷ್ಟಪಡ್ತಾರೆ. ಅಷ್ಟು ಚೆನ್ನಾಗಿ ಯಾವುದೇ ರೀತಿಯ ಒಂದು ಸ್ಟೆಪ್ಸ್ ಕೊಟ್ಟರು ಕೂಡ ಅದನ್ನ ಕಲ್ತು ಮುಂಚೆನೆ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ. ರಿಹರ್ಸಲ್ಸ್ ಎಲ್ಲವೂ ಕೂಡ ಆಗಿರುತ್ತೆ. ನಂತರ ಸ್ಟೇಜ್ ಮೇಲೆ ಯಾವುದೇ ರೀತಿಯ ಒಂದು ನರ್ವಸ್ನೆಸ್, ಟೆನ್ಷನ್ ಇಲ್ಲದೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಭಿಮಾನಿಗಳು ಕೂಡ ಇಂಪ್ರೆಸ್ ಆದ್ರು, ಒನ್ಸ್ ಮೋರ್ ಅಂತ ಕೂಡ ಅಂದ್ರು. ಯಾಕಂದ್ರೆ Prathap ಅವರ ಒಂದು ಡ್ಯಾನ್ಸ್ ಅಷ್ಟು ಚೆನ್ನಾಗಿತ್ತು. ವಿನಯ್ ಅವರು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಸ್ವಲ್ಪ ಬಿಲ್ಡಪ್ ಜಾಸ್ತಿ ಆಗಿರುತ್ತಲ್ಲ, ಒಂದು ಹೀರೋ ವಿಲನ್ ರೀತಿ ಬರ್ತಾರೆ. Prathap ಅವರು ಎಂದಿನಂತೆ ಬಂದು ಏಕದಮ್ ಸ್ಟೆಪ್ ಅನ್ನ ಹಾಕೋದೇ.